ನೋಡಿ, ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಷ್ಟರ ಮಟ್ಟಿಗೆ ವಾದ ವಿವಾದಗಳು ನಡೀತಾ ಇದೆ, ಜೊತೆಗೆ ಏನಂದರೆ ಕೋರ್ಟ್ನಲ್ಲಿ ಯಾವ ರೀತಿ ವಾದ ಮಂಡನೆ ಆಗ್ತಾ ಇದೆ ನಾವು ನಿಮಗೆ ನೋಡ್ತಾ ಇದ್ದೀವಿ. ಆದರೆ ಎಲ್ಲ ಒಂದು ಕಡೆಗೆ ಈ ಮುಡಾ ಸಿದ್ದರಾಮಯ್ಯವ್ರಿಗೆ ಏನಾದರೂ ಮುಳುವಾಗ್ಬಿಡುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇದ್ದಿದೆ. ಯಾಕಂದರೆ ರಾಘವನ್ ಮಂಡಿಸಿದಂಥ ವಾದ ಇತ್ತಲ್ಲ, ಅದು ನಾವು ನೀವು ನೋಡಿದ್ವಿ. ಎಷ್ಟರ ಮಟ್ಟಿಗೆ ಅಂದರೆ ಪಾಯಿಂಟ್ ಪಾಯಿಂಟ್ ಅವ್ರು ಇಟ್ಟಂಥ ರೀತಿ ಇತ್ತಲ್ಲ ಈ ಬದಲಿ ನಿವೇಶನ ಸಂದ ಸಂದರ್ಭದಲ್ಲಿ ಆವಾಗಲೇ ಪತ್ನಿಗೆ ಸೈಟ್ ಸಿಕ್ಕಿರೋದು ಅನ್ನುವಂಥದ್ದು ಇದೆಯಲ್ಲ, ಇದು ಎಲ್ಲ ಒಂದು ಕಡೆ ಸ್ಟ್ರಾಂಗ್ ಆಗ್ತಾ ಇದೆ. ಸಿದ್ದರಾಮಯ್ಯನವರಿಗೆ ಇದೊಂದು ಲೆಕ್ಕದಲ್ಲಿ ಅಗ್ನಿ ಪರೀಕ್ಷೆ. ನಾನು ಹೇಳ್ತಾ ಇದ್ದೆ ಯಾವಾಗಲೂ ಕೂಡ ಆ ಮಾತನ್ನು ಹೇಳಲೇಬೇಕು. ನಲವತ್ತು ನಲವತ್ತೈದು ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಸಿದ್ದರಾಮಯ್ಯ ಇಂಥ ಗುರುತರವಾದಂಥ ಆರೋಪಗಳನ್ನು ಹೊತ್ಕೊಂಡಿಲ್ಲ. ಬದಲಿ ಸೈಟ್ ಪಡೆದಂಥ ಬಹುತೇಕ ಸಂದರ್ಭಗಳಲ್ಲಿ ಅವರು ಅಧಿಕಾರದಲ್ಲಿದ್ದರು ಅಂತ. ತೊಂಬತ್ತೇಳರಿಂದ ಅಂದರೆ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಹಿಡಿದು ಇಲ್ಲಿ ತನಕ ನಾವು ಅದರ ವಿವರಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. ಈ ಮೂರು ಕಾಲು ಗುಂಟೆ ಜಮೀನು ಸ್ವಾಧೀನ ಆಯ್ತಲ್ಲ, ಆವಾಗ ತೊಂಬತ್ತೆಂಟರಲ್ಲಿ ಭೂ ಸ್ವಾಧೀನ ಕಾರ್ಯವನ್ನು ಕೈಬಿಟ್ಟಿತ್ತು ಮೂಡ. ನನಗೆ ಆಶ್ಚರ್ಯ ಆಗುವಂಥದ್ದು ಏನು ಅಂದರೆ, ಯಾಕೆ ಇದಕ್ಕೆ ಸಂಬಂಧಪಟ್ಟಂಗೆ ಅನಗತ್ಯವಾಗಿ ವಾದಕ್ಕಿಳಿದ್ರು ಅಂತ. ಉಪ ಉಪಮುಖ್ಯಮಂತ್ರಿ ಆಗಿದ್ದರು ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು. ಇನ್ನು ಎರಡು ಸಾವಿರದ ನಾಲ್ಕರಲ್ಲಿ ಸಿದ್ದರಾಮಯ್ಯನವರ ಪತ್ನಿ ಸಹೋದರ ಆ ಜಮೀನನ್ನು ಖರೀದಿ ಮಾಡ್ತಾನೆ. ಎರಡು ಸಾವಿರದ ಐದರಲ್ಲಿ ವಸತಿ ಉದ್ದೇಶಕ್ಕೆ ಅಂತ ಭೂ ಪರಿವರ್ತನೆ. ಈ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯ ಡಿ ಸಿ ಎಂ ಆಗಿದ್ದರು. ಬದಲಿ ಭೂಮಿ ಕೇಳುವಾಗಲೂ ಕೂಡ ಸಿದ್ದರಾಮಯ್ಯ ಬಹಳ ಉನ್ನತ ಸ್ಥಾನದಲ್ಲಿದ್ದರು, ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಕೆಲವು ಸಂದರ್ಭಗಳಲ್ಲಿ ಕೆಲವರು ತಲೆ ಓಡಲ್ಲ, ಸೊ ಅಂಥ ಸ್ಥಿತಿ ಬಂದ್ಬಿಡುತ್ತೆ. ಸೊ ಇದು ಇದಾಗಿರೋದು ಅದನ್ನೇ. ಆಮೇಲೆ ಅನಗತ್ಯವಾಗಿ ಈ ರೀತಿ ಈ ತಾವು ನಿಂತಂಥ ಕೆಸರನ್ನು ತುಳಿತಾರಲ್ಲ, ತುಳಿದಂಥ ಗತಿ ಏನಾಗುತ್ತೆ ಹೇಳಿ, ಮುಳ್ಕೊಂಡು ಹೋಗ್ತಾರೆ ಅಂತ ಅರ್ಥ. ನಾನು ನಾನು ಹಿಂದೂ ಕೂಡ ಹೇಳ್ತಾ ಇದ್ದೆ, ನಾನು ಇಂಟರ್ವ್ಯೂ ಮಾಡಿದಂಥ ಸಂದರ್ಭದಲ್ಲಿ ಇಷ್ಟೊಂದು ಟೆನ್ಷನ್ ಆಗಿರುವಂಥ ಸಿದ್ದರಾಮಯ್ಯವರು ನೋಡೇ ಇರಲಿಲ್ಲ ನಾವು ಅಂಥದ್ದು. ಬನ್ನಿ, ನಮ್ಮ ಪ್ರತಿನಿಧಿ ರಾಮ್ ಇದ್ದಾರೆ. ರಾಮ್, ಸಾಕಷ್ಟು ವಿವರಗಳನ್ನು ನಾವು ಕೊಡ್ತಾ ಇದ್ದೀವಿ. ನೋಡಿ, ಒಂದಲ್ಲ ಒಂದು ಹಂತದಲ್ಲಿ ಬಹಳ ಉನ್ನತ ಸ್ಥಾನದಲ್ಲಿದ್ದರು ಸಿದ್ದರಾಮಯ್ಯ. ಡಿ ಸಿ ಎಂ ಆಗಿದ್ದರು, ಮತ್ತೊಂದು ಸರಿ ಡಿ ಸಿ ಎಂ ಆಗಿದ್ದರು ಇನ್ನೊಂದು ಸಂದರ್ಭದಲ್ಲಿ. ಜೊತೆಗೆ ಏನು ಅಂದರೆ ಈ ಬದಲಿ ನಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳೇ ಆಗಿದ್ದರು. ಇದನ್ನೇ ರಾಘವನ್ ಒತ್ತಿ ಒತ್ತಿ ಹೇಳಿದ್ರು. ನನಗೆ ಬಹಳ ಆಶ್ಚರ್ಯ ಆಗ್ತಿರುವಂಥದ್ದು, ಈ ಸುತ್ತಮುತ್ತಲ ಇರುವಂಥ ಒಂದಿ ಮಾಗದರಿದಾರಲ್ಲ, ಸಿದ್ದರಾಮಯ್ಯನವ್ರನ್ನ ಬಹಳ ವ್ಯವಸ್ಥಿತವಾಗಿ ಹಾದಿ ತಪ್ಪಿಸ್ಬಿಟ್ರು ಅಂತ ಅನಿಸ್ತಾ ಇದೆ. ಏನಂತೀರಿ?
ಖಂಡಿತವಾಗಿಯೂ ರಂಗನಾಥ್, ಸುತ್ತಮುತ್ತ ಇರುವಂತದ್ರಿಂದಲೇ ಈ ಒಂದು ಪರಿಸ್ಥಿತಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಂದಿದೆ. ನಾಲ್ಕು ದಶಕಗಳ ರಾಜಕಾರಣದಲ್ಲಿ ಎಂದೂ ಈ ರೀತಿಯಾದಂತಹ ಪರಿಸ್ಥಿತಿ ಸಿದ್ದರಾಮಯ್ಯ ಅವರಿಗೆ ಬಂದಿರಲಿಲ್ಲ. ಈ ಒಂದು ಪ್ರಕರಣವನ್ನು ನೋಡಿದ್ರೆ ಖಂಡಿತವಾಗಿಯೂ ಮುಡಾ ಸಿದ್ದರಾಮಯ್ಯ ಅವರಿಗೆ ದಿನೇ ದಿನೇ ಸಂಕಷ್ಟವನ್ನು ತಂದೊಡ್ತಾ ಇದೆ. ಯಾಕಂದ್ರೆ ಸಂಪೂರ್ಣವಾದಂತಹ ಪ್ರಕರಣವನ್ನು ನೋಡಿದ್ರೆ ಏನು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆರಂಭವಾಯಿತು. ಆ ಸಂದರ್ಭದಲ್ಲಿ ಮುಡಾ ಈ ಒಂದು ಜಮೀನನ್ನ ನೋಟಿಫಿಕೇಶನ್ ಮಾಡ್ತು, ತೊಂಬತ್ತೆಂಟರಲ್ಲಿ ಡಿ ನೋಟಿಫಿಕೇಶನ್ ಮಾಡ್ತು. ಎರಡೂ ಸಂದರ್ಭದಲ್ಲೂ ಸಿದ್ದರಾಮಯ್ಯ ಅವರು ಡಿ ಸಿ ಎಂ ಆದ್ರು. ಅದನ್ನ ಬಿಟ್ಟು ಮುಂದೆ ಬಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಸಿದ್ದರಾಮಯ್ಯ ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಇದೇ ಜಮೀನನ್ನ ಖರೀದಿ ಮಾಡ್ತಾರೆ. ಎರಡ್ ಸಾವಿರದ ಐದರಲ್ಲಿ ಕೃಷಿಯಿಂದ ವಸತಿಗೆ ಕನ್ವರ್ಷನ್ ಮಾಡಿಕೊಡ್ತಾರೆ. ಆ ಸಂದರ್ಭದಲ್ಲೂ ಸಹ ಸಿದ್ದರಾಮಯ್ಯ ಅವರು ಡಿ ಸಿ ಎಂ ಆಗಿದ್ರು. ಇದಾದ ನಂತರ ಈ ಬದಲಿ ನಿವೇಶನದ ಏನು ಚರ್ಚೆ ಆಗ್ತಾ ಇದೆ. ಹದಿನಾಲ್ಕು ನಿವೇಶನಗಳನ್ನ ಕೊಡುವಂತೆ ಖುದ್ದು ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಮುಡಾಗೆ ಅರ್ಜಿ ಸಲ್ಲಿಸ್ತಾರೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಸಿಎಂ ಆಗಿರ್ತಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಸಾಕಷ್ಟು ಸಭೆಗಳಾಗ್ತದೆ, ಈ ವಿಚಾರವಾಗಿ ಚರ್ಚೆ ಆಗ್ತದೆ. ಕೊನೆಯದಾಗಿ ಏನು ಬದಲಿ ಜಾಗವನ್ನು ಕೊಡಬೇಕಾ ಅಥವಾ ಮಾರುಕಟ್ಟೆ ದರವನ್ನು ಕೊಡಬೇಕಾ ಅಂದಾಗ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರು ಒಪ್ಪೋದಿಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಅವರಿಗೆ ಈ ಬದಲಿ ಹದಿನಾಲ್ಕು ನಿವೇಶನಗಳನ್ನು ಕೊಡಬೇಕು ಅಂತೇಳಿ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗ್ತದೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಸಿಎಂ ಆಗ್ತಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಎಲ್ಲ ಸಂದರ್ಭಗಳಲ್ಲೂ ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿದ್ದರು ಅನ್ನೋ ಒಂದು ಚರ್ಚೆ ಆರಂಭವಾಗಿದೆ. ಮತ್ತೆ ಇದೆಲ್ಲಕ್ಕಿಂತ ಬಹುಮುಖ್ಯವಾಗಿ ಗಮನಿಸಬೇಕಾದಂಥದ್ದು ರಂಗನಾಥ್, ಈ ಒಂದು ಜಮೀನನ್ನ ಮುಡಾದವರು ತೆಗೆದುಕೊಂಡು ನಿವೇಶನವನ್ನು ಮಾಡಿದ್ದು ಎರಡ್ ಸಾವಿರದ ಒಂದರಲ್ಲಿ, ಆದ್ರೆ ಇವ್ರು ಖರೀದಿ ಮಾಡಿದ ಎರಡ್ ಸಾವಿರದ ನಾಲ್ಕರಲ್ಲಿ, ದಾನವಾಗಿ ಬಂದಿದ್ದು ಹತ್ತರಲ್ಲಿ.
ಎಸ್
ಆದ್ರೆ ಹದಿನಾಲ್ಕರವರೆಗೆ ಯಾಕೆ ಅರ್ಜಿ ಸಲ್ಲಿಸಲಿಲ್ಲ ಅನ್ನೋ ಚರ್ಚೆ ಸಹ ಈಗ ಆರಂಭವಾಗಿದೆ ರಂಗನಾಥ್.
ಎಸ್ ಈಗಾಗಿರುವಂಥ ಮುಜುಗರಗಳನ್ನು ರಾಕೇಶ್ ಎದ್ದು ಬಂದು ಸರಿ ಮಾಡೋಕ್ಕೆ ಸಾಧ್ಯನಾ, ಅಥವಾ ಅಮಾನತುಗೊಂಡಿರುವಂಥ ಅಧಿಕಾರಿ ದಿನೇಶ್ ಅದನ್ನು ಸರಿ ಮಾಡ್ಲಿಕ್ಕೆ ಸಾಧ್ಯನಾ? ಕಡತಗಳನ್ನು ಎತ್ಕೊಂಬಂದ್ರು ಅನ್ನುವಂಥ ಆರೋಪ ಎದುರಿಸ್ತಾ ಇದ್ದಾರಲ್ಲ ಬೈರತಿ ಬೈರತಿ ಸುರೇಶ್ ಇದನ್ನು ಸರಿ ಮಾಡಲಿಕ್ಕೆ ಸಾಧ್ಯನಾ? ಅಥವಾ ಸುತ್ತಮುತ್ತ ಇರುವಂಥ ಗ್ರೇಟ್ ಸಲಹೆಗಾರರಿದಾರಲ್ಲ ಸಿದ್ದರಾಮಯ್ಯ ಸುತ್ತಮುತ್ತ ಜಯ ಜಯಕಾರಗಳನ್ನು ಹಾಕುವಂಥವ್ರು, ಅವ್ರು ಸರಿ ಮಾಡ್ತಾರಾ? ಯಾಕೆ ಬೇಸರ ಆಗುತ್ತೆ ಅಂದರೆ ನಲವತ್ತೈದು ವರ್ಷಗಳ ಹಾರ್ಡ್ ಅರ್ನ್ಡ್ ಕ್ರೆಡಿಬಿಲಿಟಿ ಈ ರೀತಿ ಲೂಸ್ ಆಗಿಬಿಡುತ್ತಲ್ಲ, ಅದನ್ನು ನೋಡೋಕೆ ನಿಜಕ್ಕೂ ಹಿಂಸೆನೆ.